ನಮಸ್ಕಾರ ವೀಕ್ಷಕರೇ, ಜನವರಿ 1ನೇ ತಾರೀಕಿನ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಸಿಹಿ ಸುದ್ದಿ ರಾಜ್ಯ ಸರ್ಕಾರ ಕೊಟ್ಟಿದೆ. ಒಂದು ಹೊಸ ಅಪ್ಡೇಟ್ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಇದು ಒಂದೇ ಅಲ್ಲ, ಡಿಸೆಂಬರ್ 30ನೇ ತಾರೀಕಿನ ಉಚಿತ ಬಸ್ ಪ್ರಯಾಣ ಮಹಿಳೆಯರು ಮಾಡ್ತಾ ಇದ್ರು, ಇನ್ನು ಮುಂದೆ ಟಿಕೆಟ್ ತೆಗೆದುಕೊಳ್ಳಬೇಕಾಗುತ್ತೆ. ಹೌದು ಸ್ನೇಹಿತರೆ, ಇಷ್ಟು ದಿನಗಳ ಕಾಲ ಉಚಿತ ಬಸ್ನಲ್ಲಿ ಓಡಾಡ್ತಿದ್ರು ಮಹಿಳೆಯರು, ಇನ್ನು ಮುಂದೆ ಓಡಾಡುವಂತಿಲ್ಲ. ಅಂದ್ರೆ ಇನ್ನ ಮೇಲೆ ಉಚಿತ ಬಸ್ ಬಂದ್ ಮಾಡಲಾಗುತ್ತೆ ಡಿಸೆಂಬರ್ 30ನೇ ತಾರೀಕಿಂದ. ಹಾಗಾದ್ರೆ ಬನ್ನಿ, ಈ ಎರಡು ಹೊಸ ಅಪ್ಡೇಟ್ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಹಾಗಾದ್ರೆ ಗೃಹಲಕ್ಷ್ಮಿಯರ ಒಂದು ಕಡೆಗೆ ಸಿಹಿ ಸುದ್ದಿ ಆದ್ರೆ ಇನ್ನೊಂದು ಕಡೆಗೆ ಬ್ಯಾಡ್ ನ್ಯೂಸ್ ಅಂತ ಹೇಳಬಹುದು. ಈ ಎರಡು ಹೊಸ ಅಪ್ಡೇಟ್ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಆದಷ್ಟು ಮಂದಿಗೆ ಶೇರ್ ಮಾಡಿ. ಹೌದು ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ 5 ಭರ್ಜರಿ ಗ್ಯಾರಂಟಿಗಳನ್ನು ರಾಜ್ಯದ ಜನತೆಗೆ ಕೊಟ್ಟಿತ್ತು. ಅದರಿಂದ ಬಹಳಷ್ಟು ಜನರಿಗೆ ಅನುಕೂಲವಾಗಿತ್ತು. ನಿಮಗೆ ಗೊತ್ತಿರಬಹುದು, ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಬಹಳಷ್ಟು ಅನುಕೂಲವಾಗಿ ಮಾಡಿಕೊಂಡಿದ್ರು. ಅದೇ ರೀತಿಯಾಗಿ ಉಚಿತ ಬಸ್ನಿಂದ ಮಹಿಳೆಯರು ಎಲ್ಲಾ ಪ್ರವಾಸ ತಾಣಗಳನ್ನು ಭೇಟಿ ನೀಡ್ತಾ ಇದ್ರು ಮತ್ತು ದೇವಸ್ಥಾನಗಳಿಗೆ ಭೇಟಿ ನೀಡ್ತಾ ಈ ರೀತಿಯಾಗಿ ಮಹಿಳೆಯರು ಪ್ರವಾಸ ಮಾಡುತ್ತಿದ್ರು. ಹಾಗಾಗಿ ಉಚಿತ ಬಸ್ನಿಂದ ಬಹಳಷ್ಟು ಅನುಕೂಲವಾಗಿತ್ತು. ಆದರೆ ರಾಜ್ಯ ಸರ್ಕಾರ ಏನಿದೆ, ಡಿಸೆಂಬರ್ 30ನೇ ತಾರೀಕಿಂದ ಎಲ್ಲಾ ಮಹಿಳೆಯರು ಬಸ್ನಲ್ಲಿ ಓಡಾಡಬೇಕಂದ್ರೆ ಟಿಕೆಟ್ ಅನ್ನು ತೆಗೆದುಕೊಳ್ಳಬೇಕಾ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಒಂದು ಶಕ್ತಿ ಯೋಜನೆ ಏನಿತ್ತು, ಅದೇ ಅದರ ಉಚಿತ ಬಸ್ ಏನಿತ್ತು ಬಂದ್ ಮಾಡ್ತಾ ಇದ್ದಾರೆ. ಯಾಕೆ ಬಂದ್ ಮಾಡ್ತಾ ಇದ್ದಾರೆ ಅಂತ ಇಂದಿನ ಸತ್ಯವನ್ನು ಕಂಪ್ಲೀಟ್ ಆದಂತ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಒಂದು ಡೀಟೇಲ್ ಆದಂತ ಮಾಹಿತಿ ನೋಡ್ಬೇಕಂದ್ರೆ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಕಡೆಯಿಂದ ಎರಡು ಹೊಸ ಅಪ್ಡೇಟ್ ಬಂದಿರುವಂತದ್ದು. ಉಚಿತ ಬಸ್ ಏನಿತ್ತು ಡಿಸೆಂಬರ್ 30ನೇ ತಾರೀಕಿಂದ ಬಂದ್ ಮಾಡಲಾಗುತ್ತಾ ಅನ್ನೋದು ಮಾಹಿತಿಯನ್ನು ಕೇಳಿ ಬರ್ತಾ ಇದೆ. ಆಮೇಲೆ ಜನವರಿ 1ನೇ ತಾರೀಕಿಂದ ಗೃಹಲಕ್ಷ್ಮಿ ಯೋಜನೆ, ಗೃಹಲಕ್ಷ್ಮಿಗೆ ಸಿಹಿ ಸುದ್ದಿ ಏನಿದೆ ಅದು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಅಂದ್ರೆ ಸಾರಿಗೆ ಸಂಸ್ಥೆಯಲ್ಲಿ ಅದರಲ್ಲಿ ಕೆಲಸ ಮಾಡುತ್ತಿರುವಂತಹ ಒಂದು ಕೆಲಸಗಾರರು ಏನಿದ್ದಾರೆ, ತಮ್ಮದೊಂದು ಸಂಬಳ ಜಾಸ್ತಿ ಮಾಡಬೇಕೆಂದು 25% ಜಾಸ್ತಿ ಮಾಡಬೇಕೆಂದು ಮತ್ತು ಬೋನಸ್ ಕೊಡಬೇಕೆಂದು ಆ ರೀತಿಯಾಗಿ ಎಲ್ಲ ವ್ಯವಸ್ಥೆಗಳು ಮಾಡಬೇಕೆಂದು ಅವರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಸಾರಿಗೆ ನೌಕರರಿಂದ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದೇ ಡಿಸೆಂಬರ್ 30ನೇ ತಾರೀಕಿಂದ ಈ ಬಂದ್ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು BMT bus ಆಗಿರಬಹುದು ಮತ್ತು KRTC bus ಆಗಿರಬಹುದು, ಇವುಗಳನ್ನು ಬಂದ್ ಮಾಡ್ತಾ ಇದ್ದಾರೆ. ಅಂದ್ರೆ ಇನ್ನು ಬಸ್ಗಳು ಓಡಾಡುವುದು ಕಷ್ಟ ಆಗುತ್ತಾ ಜನರಿಗೆ. ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ, ಒಂದು ಪತ್ರ ಬರೆದಿದ್ದಾರೆ ಅಷ್ಟೇ. ಅಂದ್ರೆ ಇದರ ಬಗ್ಗೆ ಇದರ ಜೊತೆಗೆ ಶಕ್ತಿ ಯೋಜನೆ ನಿಲ್ಲಿಸಿಬಿಡಿ, ಇದರಿಂದ ರಾಜ್ಯ ಸರ್ಕಾರಕ್ಕೆ ಬಹಳಷ್ಟು ಹಣ ಉಳಿಯುತ್ತೆ. ಈ ಒಂದು ಮನವಿ ಪತ್ರ ಸಾರಿಗೆ ಸಂಸ್ಥೆಯ ನೌಕರರು ಬರೆದಿರುವಂತದ್ದು. ಈ ಒಂದು ಬೇಡಿಕೆ ಈಡೇರುವುದರಿಂದ ಉದ್ದೇಶದಿಂದ ಡಿಸೆಂಬರ್ 30ನೇ ತಾರೀಕಿಂದ ಈ ಬಂದ್ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾರಣಕ್ಕಾಗಿ ಏನಪ್ಪಾ ಅಂತಂದ್ರೆ ಶಕ್ತಿ ಯೋಜನೆ ಅಂದ್ರೆ ಉಚಿತ ಬಸ್ ಬಂದ್ ಮಾಡಲಾಗುತ್ತಾ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಇಲ್ಲಿ ನಿಜಾಂಶ ಏನಂತ ಗೊತ್ತಾ? ರಾಜ್ಯ ಸರ್ಕಾರ ಏನ್ ಮಾಹಿತಿ ಕೊಟ್ಟಿದ್ದಾರೆ? ಶಕ್ತಿ ಯೋಜನೆ ಬಂದ್ ಮಾಡ್ತಾ ಇದ್ದಾರ ಅಂದ್ರೆ ಉಚಿತ ಬಸ್ ಬಂದ್ ಮಾಡ್ತಾ ಇದ್ದಾರೆ. ಇನ್ನು ಏನು ಹೇಳಿಕೆ ಹೇಳ್ತಾ ಇಲ್ಲ. ಅಂದ್ರೆ ಏನಪ್ಪಾ ಅಂತಂದ್ರೆ ಇಲ್ಲಿ ಸಾರಿಗೆ ಸಂಸ್ಥೆ ನೌಕರರು ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಅವು ಈಡೇರಿಸಬಹುದು, ಈ ಈಡೇರಿಸಿದ ನಂತರ ಈ ಮತ್ತು ಶಕ್ತಿ ಯೋಜನೆ ಮುಂದುವರಿಸಬಹುದು ಸಾಧ್ಯತೆ ಇದೆ. ಅಂದ್ರೆ ಯಾವುದೇ ಕಾರಣಕ್ಕೂ ನಿಮಗೆ ಉಚಿತ ಬಸ್ ಬಂದ್ ಆಗಲ್ಲ. ಉಚಿತ ಬಸ್ ಒಂದು ವಾರ ಆದ್ರೂ ಕೂಡ ಬಂದ್ ಒಂದು ವಾರ ತಾತ್ಕಾಲಿಕವಾಗಿ ಒಂದು ವಾರ ಬಂದ್ ಆಗುವ ಸಾಧ್ಯತೆ ಇರುತ್ತೆ. ಅಲ್ಲಿವರೆಗೆ ಬೇರೆ ಸಾರಿಗೆ ಬಸ್ಗಳಲ್ಲಿ ಓಡಾಡಬೇಕಾಗುತ್ತೆ. ಅಲ್ಲಿ ನೀವು ಟಿಕೆಟ್ ಅನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಇನ್ನು ಜನವರಿ 1ನೇ ತಾರೀಕು ಗೃಹಲಕ್ಷ್ಮಿಗೆ ಸಿಹಿ ಸುದ್ದಿ ಅಂತ ಹೇಳಿದ್ದೆ ನಿಮಗೆ. ಹೌದು ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ರಾಜ್ಯ ಸರ್ಕಾರ ಒಂದು ಪ್ಲಾನ್ ಮಾಡ್ಕೊಂಡಿದೆ. ಚಿಟ್ ಫಂಡ್ ಅಂದ್ರೆ ರಾಜ್ಯ ಸರ್ಕಾರ ಚಿಟ್ ಫಂಡ್ ಅನ್ನು ತಯಾರು ಮಾಡುವಂತದ್ದು, ಅಂದ್ರೆ ಚಿಟ್ ಫಂಡ್ ಜಾರಿಗೆ ತರುವಂತದ್ದು ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಇದರ ಏನಪ್ಪಾ ಅಂತಂದ್ರೆ ಪ್ರತಿ ತಿಂಗಳು ಗೃಹಲಕ್ಷ್ಮಿಯರಿಗೆ 2000 ರೂಪಾಯಿ ಪಡಿತಿದ್ದಾರೆ. ಹೂಡಿಕೆ ಮಾಡಿದ್ರೆ ಇಷ್ಟು ದಿನಗಳ ಕಾಲ ಅಂತ ಹೂಡಿಕೆ ಮಾಡಬೇಕು. ಉಳಿತಾಯ ಮಾಡ್ಕೊಳ್ತಾ ಹೋದ್ರೆ ನಿಮಗೆ ಡಬಲ್ ಹಣ ಬರುತ್ತೆ. ಅಂದ್ರೆ ನಿಮಗೆ ಏನ್ ಮಾಡಿದಾರೆ ಅಂದ್ರೆ ರಾಜ್ಯ ಸರ್ಕಾರ ನಿಮಗೆ ಡಬಲ್ ಹಣವನ್ನು ಕೊಡ್ಬೇಕೆಂದು ರಾಜ್ಯ ಸರ್ಕಾರ ಚಿಟ್ ಫಂಡ್ ಅಂತ ಸ್ಕೀಮ್ ಅನ್ನು ಜಾರಿಗೆ ತರ್ತಾ ಇದ್ದಾರೆ. ಅದಕ್ಕೆ ಜನವರಿ 1ನೇ ತಾರೀಕಿಂದ ಚಿಟ್ ಫಂಡ್ ಅನ್ನು ಜಾರಿಗೆ ತರ್ತಾ ಇದ್ದಾರೆ ಸಾಧ್ಯತೆ ಇದೆ ಅಂತ ಮಾಧ್ಯಮಗಳ ವರದಿ ಪ್ರಕಾರ ನಮಗೆ ತಿಳಿದು ಬಂದಿರುವಂತದ್ದು. ಅಂದ್ರೆ ಯಾರಿಗೆ ಚಿಟ್ ಫಂಡ್ ಹಣ ಹೂಡಿಕೆ ಮಾಡಬೇಕಂತ ಆಸೆ ಇರುತ್ತೆ ಅವರಿಗೆ ಒಟ್ಟಿಗೆ ಡಬಲ್ ಹಣ ಬರುತ್ತೆ. ಅಂದ್ರೆ ಯಾರು ಕಾಯ್ದು ನೋಡ್ಲೇಬೇಕು. ಆ ಸ್ಕೀಮ್ ಬಂದ ನಂತರ ಹೊಸ ಅಪ್ಡೇಟ್ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ನೀವು ಯಾವ ರೀತಿ ಈ ಸ್ಕೀಮ್ಗೆ ಇನ್ವೆಸ್ಟ್ ಮಾಡಬೇಕು, ಏನಾದ್ರೂ ಅಪ್ಲೈ ಮಾಡ್ಬೇಕಾ ಅಂದ್ರೆ ಬಗ್ಗೆ ಹೊಸ ಅಪ್ಡೇಟ್ ಅನ್ನು ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜನವರಿ 1ನೇ ತಾರೀಕು ನಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.